ನೂರು ರೂಪಾಯಿ ನೂರು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಬಡ್ಡಿ, ನೂರು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಬಡ್ಡಿ, ನೂರು ರೂಪಾಯಿ ಇಪ್ಪತ್ತು ರೂಪಾಯಿ ಬಡ್ಡಿ.
ಹತ್ತು ರೂಪಾಯಿಗೆ ಎರಡು. ಹತ್ತು.
ಅಯ್ಯೋ ಏ ಮುಚ್ಕಳೆ.
ಬಾಯ್ ಮಣ್ಣಾಕ. ಏಯ್ ಮುದ್ಯ, ನಿನ್ಗೆ ಕಣ್ ಕಾಣಲ್ವೇನೋ? ಹಾ, ಅಯ್ಯೋ, ನಿನಗ್ ಬರ್ಬಾರ್ದ್ ಬರ, ನಿನಗ್ ಚೇಳ್ ಕಡಿಯ, ನಿನಗ್ ಹಾವು ಕಡಿಯ, ನಿನ್ಗೇನೋ ಬಂದಿದೆ ದೊಡ್ಡ ರೋಗ.
ಅಲ್ಲ ಮುಚ್ಕಳೆ
ಹಿಂಗೆ ರಸ್ತೆಲಿ ಹೋಗ್ತಿರೋ ಹೆಣ್ಮಕ್ಳು ಹಿಂದೆ ಬಂದ್ ನಿಂಗ್ ಬುದ್ಧಿಯಲ್ಲ, ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ ಮುದ್ಯ?
ಮುಚ್ಕಳೆ ಬಾಯ್. ಏನೇ ಬಾಯ ಇಲ್ಲ ಬೊಂಬಾಯಿನ ಸುಮ್ಮನೆ ಬಡ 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 ಅಂತ ಬಳಸ್ತಿದೆಯಲ್ಲ.
ಏನಂದೆ ಮುದ್ಯ? ನನ್ನ ಬಾಯಿ ಬೊಂಬಾಯಿ ಅಂತಿದ್ಯಾ? ಏನು ಅನ್ಕೊಂಡಿದ್ಯಾ? ಸುಮ್ನೆ ದಾರಿಲಿ ಹೋಗ್ತಿರೋಳ್ನ ಬಂದ್ ಗುದ್ದದಲ್ದೆ ನನ್ನೇ ಹೆಂಗಿದೆ ಅಂತ ಕೇಳ್ತಿ. ಹೆಂಗಿದೆ ಮೈಗೆ?
ಮೈಗೆ ಹೆಂಗಾಗಲ್ಲ ಕಣೆ, ಮನಸ್ ಮಾತ್ರ ಚುಡಾಯಿಸ್ತದೆ ಕಣೆ.
ಹಾ, ಮುದಿನ್ಗೆ ಆಸೆ ನೋಡು, ಬಂದ್ ಗುದ್ದದಿಲ್ದೆ ಮಜಾ ತಗೊಂತವ್ನೆ. ಹೆಂಗಿದೆ ಮೈಗೆ? ಏಕೆ?
ಮೈಗೆ ಹೆಂಗಾಗಲ್ಲ ಕಣೆ, ಮನ್ಸ್ ಮಾತ್ರ ಚಡ್ಬಡಿಸ್ತಾ ಇರ್ತದೆ.
ಹಾ, ಅಯ್ಯೋ, ನೀನು ಮನ್ಸು ಚಡ್ಪಡಿಸ್ತಾನೇ ಇದೆ ಅವಾಗ್ಲಿಂದ ಅದನ್ನೇ ಹೇಳ್ತಾ ಇದ್ಯಾ. ಮುಂದಕ್ಕೆ ಏನಾದ್ರು ಹೇಳು. ಮೊದ್ಲು ದಾರಿಲಿ ಹೋಗ್ತಿರೋ ಹುಡುಗಿನ ಹಿಂದೆನೆ ಬಂದ್ ಗುದ್ದಿಯಲ್ಲ, ನಿನ್ ಏನು ಅನ್ಕೊಂಡಿದ್ಯಾ ನೀನು? ಹಾ, ಕೊಬ್ಬು ಜಾಸ್ತಿ ಆಯ್ತಾ ನಿನ್ಗೆ?
ಕೊಬ್ಬು ಜಾಸ್ತಿ ಆಗಿಲ್ಲ ಕಣೆ.
ಹ್ಮ್,
ನಾನು ಆ ಕಡೆಯಿಂದ ದುಡ್ಡು ಎನ್ಸ್ಕೊಂಡ್ ಬರ್ತಿದ್ನ, ನೀನ್ ಈ ಕಡೆಯಿಂದ ಮೊಟ್ಟೆ ಮೊಟ್ಟೆ ಅನ್ಕೊಂಡ್ಬಂದು ಟಿಚ್ಚಿ ಹೊಡ್ದಿಯ. ಹಾಗೆ ನನಗೆ ಅರವತ್ತ ವರ್ಷದ ಪ್ರಾಯ ಅಳ್ಳೋ ಬಳ್ಳೋ ಅನ್ನಿಸ್ತದೆ ಕಾಣೆ. ಅಯ್ಯೋ ಬೇವಾರ್ಸಿದೆ, ಅಯ್ಯೋ ಬಿಗ್ ಬಾಸ್ ಇದೆ.
ಏಕೆ ಯಾರು ಬೈತಾ ಇರೋದು?
ಏ ಚಿತ್ರಗಣಿ ಬೈತಾರ್ ನಿನಗೆಲ್ಲ ಕಾಣೆ. ನೋಡು ಈ ಛತ್ರಿ ತುದಿಗೆ, ಈ ಛತ್ರಿ ತುದಿ ನೋಡು ಎಷ್ಟು ಚೂಪಾಗಿದೆ. ನಿನಗೆ ನಿನ್ ನಿನ್ ಬುಟ್ಟಿಗೆ ತಗಲಿ ನಿನ್ನ ಎರಡು ಮೊಟ್ಟೆ ಹೊಡೆದಾಕ್ಬಿಡ್ತಲ್ಲ, ಅತ್ತೆ ಕಣೆ ಬೋದಿತ್ತು.
ಅಯ್ಯೋ, ಅನ್ಯಾಯವಾಗಿ ನಾನು ಮೊಟ್ಟೆ ಎಲ್ಲ ಹೊಡೆದಾಕ್ಬಿಟ್ಟಲ್ಲೋ ಮುದ್ಯ, ನಿನಗ್ ದೊಡ್ಡ ರೋಗ ಬರ ಅಲ್ಲ. ಸುಮ್ಮನೆ ಹೋಗ್ತಿರೋಳ್ನ ಮೊಟ್ಟೆ ಎಲ್ಲ ಹೊಡೆದಾಕ್ಬಿಟ್ಟು ನಾನು ವ್ಯಾಪಾರನೆಲ್ಲ ಹಾಳು ಮಾಡ್ದಲ್ಲೋ ಮಗನೇ.
ಒಂದ್ ಕೆಲ್ಸ ಮಾಡು, ಯಾರೆಲ್ಲ ಕೇಳಿದ್ರೆ ಈ ಮುತ್ಕುದ ತುದಿ ತಗಲಿ ಹೊಡೆದಾಯ್ತು ಅಂತ ಹೇಳ.
ಆ, ಏನಂದೆ? ಇನ್ನೊಂದ್ಸಲ ಹೇಳು.
ಈ ಮುತ್ಕು ತುದಿ ತಗಲೇ ಹೊಡ್ದಾಯ್ತು ಅಂತ ಹೇಳ.
ಅಯ್ಯೋ, ನಿನ್ ತುದಿ ತಗಲು ಹೊಡೆದೋಯ್ತು ಅಂದ್ರೆ ಯಾವ ನಾಯಿನೂ ಮುಸಲ್ಲ.
ಹಂಗಲ್ಲ ಕಣೆ, ಒಂದ್ ಹೇಳ್ತೀನಿ ಕೇಳು.
ಹಾ ಹ್ಮ್ ಹ್ಮ್
ಯಾರೆಲ್ಲ ಕೇಳಿದ್ರೆ ಈ ಛತ್ರಿ ತುದಿ ತಗಲೆ ಹೊಡ್ದಾಯ್ತು ಅಂತ ಹೇಳು. ಅಲ್ಲ ಆ ಕಡೆ ಊರ ಅಪಿ ತಗತಾನೆ, ಅದ್ರಲ್ಲಿ ಎಂಟಾಣಿ ಕಡಿಮೆ ಮಾಡು.
ಏ ನಿಂದು ಜಾಸ್ತಿ ಆಯ್ತು ನೋಡು, ಬೇಡ ನೋಡು, ಇದೆಲ್ಲ ಸರಿ ಬರಕಿಲ್ಲ. ಮೊದ್ಲು ತಗಿ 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 ತಗಿ.
ಏನೇ ತೆಗಿದು ಇಷ್ಟು ತರದಲ್ಲಿ ಏನೇ ತೆಗಿದು?
ನಾನು ಇನ್ನು ಏನು ಅಂತಾನೆ ಹೇಳಿಲ್ಲ. ಆಲೆ ಪಂಚಾಯತ್ ಬರ್ತಾವನಲ್ಲ ಇವಯ್ಯ. ನಾನ್ ಏನಾರು ಹೇಳಿದ್ನೇನಪ್ಪ? ಆಗ್ಲೇ ಪಂಚಾಯತ್ ಬರ್ತಾವನಿ.
ಏನಂದ್ರೆ
ಓಯ್ ಮುದ್ಯಾ, ನನ್ ಮೊಟ್ಟೆ ಹೊಡೆದಾಕಿದ್ ದುಡ್ಡು ತಗಿ ನೂರು ರೂಪಾಯಿನ.
ಕೊಡಲ್ಲ ಕಣೆ, ಕೊಡಲ್ಲ ಅಂದ್ಮೇಲೆ ಕೊಡಲ್ಲ, ಕೊಡಲ್ಲ, ಕೊಡಲ್ಲ ಕಣೆ, ಕೊಡಲ್ಲ,
ಕೊಡಲ್ಲ ಕೊಡಲ್ಲ, ನಿಜವಾಗ್ಲೂ ಕೊಡಲ್ಲ ನೋಡು, ಸರಿ ಬರಕಿಲ್ಲ ನೋಡು. ಮರ್ಯಾದೆಯಿಂದ ನನ್ ದುಡ್ಡು ನಾನು ಕೊಟ್ಬಿಟ್ರೆ ನೀನ್ ಗೆದ್ದೆ, ಇಲ್ಲ ಅಂದ್ರೆ
ಕೊಡಲ್ಲ ಕಣೆ. ಯಾರಿಗಾದ್ರೂ ಹೇಳ್ಕೋ, ಈ ಹೊಟ್ಟೆ ಕುಮಾರವ್ರಿಗೆ ಹೇಳ್ಕೋ, ಆ ಗಡಿ ಕುಮಾರವ್ರಿಗೆ ಹೇಳ್ಕೋ, ಕೊಡಲ್ಲ ಅಂದ್ಮೇಲೆ ಕೊಡಲ್ಲ ಕಣೆ, ಕೊಡಲ್ಲ,
ಕೊಡಲ್ವಾ? ಕೊಡಲ್ವಾ ಬಂಗಾರಪ್ಪ?
ಕೊಡ ಕೊಡಲ್ಲ ಕಣೆ.
ಬಂಗಾರಪ್ಪ ಹೋಗ್ಲಿ ಬಿಡು, ಹೋದ್ರೆ ಹೋಯ್ತು ಮೊಟ್ಟೆ.
ಆ
ಬಾಯ್ಲಿ ಪಕ್ಕ ಬಾ, ಒಸಿ ನನ್ ಕೈ ಹಿಡ್ಕೋ.
ಏನ ಏನ ಆಹಾ, ಆಗ್ಲೇ ಹೇಳ್ಕಾಯ್ದ್ರಲ್ಲೇ ನಿನ್ ಕೈ ಏನು ನಿನ್ ಮೈನೇ ತಪ್ಪತ್ತಿದ್ ನನ್ಗೆ. ಆಹಾ, ಏನೇ ಯಾವ ಸೋಪ್ ಹಾಕ್ತೀಯೇ?
ದವು
ಹಾ ಹಾ, ನನಗ್ ಕೊಟ್ಟಾಗಲ್ಲ ಡೌ.
ಆಯ್ತ
ಆಹಾ,
ಬಂಗಾರಪ್ಪ, ಚೆನ್ನಾಗಿದ್ಯಾ?
ಆ ಹಾ ಚೆನ್ನಾಗಿದ್ದೀನಿ ಕಣೆ.
ಒಳ್ಳೆ ಮಜಾ ಸಿಗ್ತೈತಲ್ಲ.
ಹೌದ್ ಕಣೆ.
ಎಷ್ಟ್ ದಿನದಿಂದ ಬರ್ಗಟ್ಟಿದ್ನು.
ಅಯ್ಯೋ ಇಲ್ಲ ಕಣೆ, ಇಲ್ಲ ಬೇಡ ಬೇಡ ಕಣೆ, ಇಲ್ಲ.
ಹಿಡ್ಕೊ ಹಿಡ್ಕೊ ಬಂಗಾರಪ್ಪ, ಹಿಡ್ಕೊಂಡ.
ಅಯ್ಯೋ ಬಿಡೆ ಬಿಡೆ, ಅಯ್ಯೋ ನನ್ ಕೈ ಬಿಡೆ,
ಈ ಬಂಗಾರಪ್ಪ ನನ್ನ ಹಾಳು ಮಾಡ್ತಾವನೆ. ಬಂದ್ರಿ ಅಯ್ಯೋ ಬಂಗಾರಪ್ಪ,
ಬಿಡೆ ಬಿಡೆ, ನನ್ ಕೈ ಬಿಡೆ. ಅಲ್ಲ ಕಣೆ, ಮುಚ್ಚೆ ಬಾಯ್ನ, ನಿನ್ ಬಾಯ ಏನದು? ಅಲ್ಲ ಯಾರು ಬಂದ್ರೆ ನಾನ್ ಮಾನ ಹೋಗುತ್ತಲ್ಲೇ ನೋಡೆ. ನಿನ್ ಸವಾಸ ಸಾಕಣೆ. ತಗಳೆ ನೂರು ರೂಪಾಯಿ, ತಗಳೆ ನೂರು ರೂಪಾಯಿ. ನೋಡೆ, ಯಾರು ನೋಡಿದ್ರೆ ನನ್ ಬುಡ್ಕೆ ಕೈ ಹಾಕ್ಬಿಟ್ಟಲ್ಲ ನೀನು ನನ್ಗೆ.
ಹೋಗ್ಲಿ ಬಿಡು ಬಂಗಾರಪ್ಪ. ನೋಡ್ದ ಈ ರತ್ನನ್ನ ಹೆಂಗೆ ಹೆಂಗ್ ಕಿತ್ತೆ ನೂರು ರೂಪಾಯಿನ? ಹಾ,
ಆಹಾ,
ಇದು ಇದೆಲ್ಲ ನನ್ನ ಹತ್ರ ಇಟ್ಕೋಬೇಡ.
ಅಲ್ಲ ಕಣ್ ನೋಡಮ್ಮೆ, ಈ ಬಂಗಾರ ಬಂತ ಮೋಸ ಮಾಡಿ ನೂರು ರೂಪಾಯಿ ಕಿತ್ತಿಬಿಟ್ಟಿಯಲ್ಲ. ಈ ಬಂಗಾರ ಪನೆ ಬಟ್ಟಿ ಬಟ್ಟಿ ಹೆಸರು ಬಟ್ಟಿ ಚಕ್ರ ಬಟ್ಟಿ ಉಸ್ರು ಮಾಡಿಲ್ಲ ಅಂದ್ರೆ ಈ ಬಡ್ಡಿ ಬಂಗಾರ ಪನೆ ಅಲ್ಲ ಕಣೆ. ನೋಡು, ನಾನು ಇವಾಗ ಹೆಂಗ್ ಹೋಗ್ತೀನಿ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಹೋಗ್ತೀನಿ ಕಣೆ ನಾನು.
ನಾನೇ ರಾಜಕುಮಾರ, ಕನ್ನಡ ನಾಡಿನ ಹೆಮ್ಮೆಯ ಕುವರ, ಅಲಿ ಅಲಿಸಿ ನ್ಯಾಯವ ಮರೆಸಿ ಕನ್ನಡ ರಾಜಕುಮಾರ.
ಏ, ಥೂ, ಹೋಗೋ ಮುದೇವಿದೆ. ಇದು ರಾಜ್ಕುಮಾರ್ ಅಂತೆ. ಮಖ ನೋಡಿ ಹೆಂಗೈತೆ, ಒಳ್ಳೆ ಮುಳ್ಳಂದಿ ಇದ್ದಂಗ ಅವನೇ ರಾಜ್ಕುಮಾರ್ ಅಂತೆ. ಮೊಟ್ಟೆ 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 ಎರಡು ಎರಡು ಬೇಕಾ? ಹುಡುಗರ ಬಂದ್ರು ಬೇಡ್ವಾ? ಮನ್ಸಿಗೆ ತಂಪು, ದೇಹಕ್ಕೆ ತಾಕತ್ತು ಈ ಮೊಟ್ಟೆ. ಬಂದ್ರಣ ಬಂದ್ರಣ, ಮೊಟ್ಟೆ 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 ಮೊಟ್ಟೆ.